Hi all, welcome to my channel. ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಗುರುವಾರದ ಮಾರ್ನಿಂಗ್ ವ್ಲಾಗು. ಸೊ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದೇಳಬೇಕು ಅಂದ್ಕೊಂಡೆ, ಆದರೆ ಬಟ್ ಲೇಟ್ ಆಯಿತು, 7 ಗಂಟೆ ಆಗೋಗಿತ್ತು. ಸೊ ಅದಕ್ಕೆ ಇವತ್ತು ಬೇಗ ಖಾರ ಪೊಂಗಲ್ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ 1 ಕಪ್ ಅಕ್ಕಿ, ಹೆಸರುಬೇಳೆ ಹಾಕ್ಕೊಂಡು, ಆ್ಯಕ್ಚುಲಿ ಅದನ್ನು ಕ್ಲೀನ್ ಮಾಡಿದ್ದೆ, ಕ್ಲೀನ್ ಮಾಡಿ ಎತ್ತಿಟ್ಟಿರೋದೆ ಎಲ್ಲನೂ ಒಂದ್ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡಾದಮೇಲೆ ಅದೇ ಒಂದು ಕುಕ್ಕರ್ಗೆ 3 ಗ್ಲಾಸ್ ನೀರು ಹಾಕಿ ಮತ್ತು 1 ಸ್ಪೂನ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕಿಬಿಟ್ಟು ವಿಸಿಲ್ ಹಾಕಿ ನಾನಿವಾಗ 3 ವಿಷಿಲ್ ಅಥವಾ 4 ವಿಷಿಲ್ ಬರೋ ತನಕ ವೆಯ್ಟ್ ಮಾಡಬೇಕು. ಅಷ್ಟರಲ್ಲಿ ನಾನು ಪೊಂಗಲಿಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಆಲ್ರೆಡಿ ಮೆಣಸು ಮತ್ತು ಜೀರಿಗೆನ ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಬೆಳ್ಳುಳ್ಳಿ ಮತ್ತು ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಅದಾದ ಮೇಲೆ ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಒಂದು ಏನಿರುತ್ತಲ್ಲ ಒಂದೊಂದು ಜಸ್ಟ್ ಹಂಗೆ ಸ್ಲಿಟ್ ಮಾಡ್ಕೊಳೋದಷ್ಟೇ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸ್ವಲ್ಪನೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಅದಾದಮೇಲೆ ಕಾಯಿ, ಹಸಿ ಕಾಯಿ ಏನಿದೆಯಲ್ಲ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಮಾಡಬೇಕಾದ್ರೆ ಅದು ಕ್ರಿಸ್ಪಿನೆಸ್ ಬರುತ್ತಲ್ವ, ಆವಾಗ ನಮಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಸೊ ಕಟ್ ಮಾಡಬೇಕಾಗಿರೋದನ್ನೆಲ್ಲ ಕಟ್ ಮಾಡಿಕೊಂಡು ಒಂದು ಕಡೆ ಕ್ಲೀನಾಗಿ ಎತ್ತಿಟ್ಕೋತಾ ಇದ್ದೀನಿ. ಸೊ that ನಾವು ಎಲ್ಲ ಒಂದು ಕಡೆ ಕ್ಲೀನಾಗಿ ಇಟ್ಕೊಂಡ್ರೆ ಬೇಗ ಬೇಗ ಅಡುಗೆ ಮಾಡ್ಕೋಬೋದು. ಅದಕ್ಕೋಸ್ಕರ ಒಂದು ಕಡಾಯಿಗೆ ಆಲ್ರೆಡಿ ಎಣ್ಣೆ ಮತ್ತು ಒಂದು ಸ್ಪೂನಷ್ಟು ಅಥವಾ ಒಂದು ಪ್ಯಾಕೆಟ್ ಅಮೂಲ್ ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ಬೆಣ್ಣೆ ಹಾಕಿದ್ದೀನಿ. ಅದಕ್ಕೆ ಇವಾಗ ಮೆಣಸು, ಜೀರಿಗೆ ಮತ್ತು ಗೋಡಂಬಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಬೇಕು, ತೀರಾ ಹೈ ಫ್ಲೇಮ್ ಆದರೆ ಎಲ್ಲ ಸೀದೋಗುತ್ತೆ, ಆಮೇಲೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸೊ ಇದಾದ ಮೇಲೆ ನಾನು ಹಾಕ್ತಾಯಿರೋದು ಅದು ಹಸಿ ತೆಂಗಿನಕಾಯಿ ಏನು ಕಟ್ ಮಾಡ್ಕೊಂಡಿದ್ವಲ್ಲ, ನಾನು ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಅಷ್ಟೇ, ಎಲ್ಲ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಫ್ರೈ ಆಗೋ ಅಷ್ಟರಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನೇನು ತೊಗೊಂಡಿದ್ನಲ್ಲ ಅದೊಂದು ಸ್ವಲ್ಪ ಜಜ್ಕೋತಾ ಇದ್ದೀನಿ ಅಷ್ಟೇ. ಅದು ಹಾಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಮತ್ತು ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಥರ ಹಾಕಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಸುಮ್ಮನೆ ರಫಾಗಿ ಕುಟ್ಬಿಟ್ಟು ಇವಾಗ ಫ್ರೈ ಮಾಡೋಕ್ಕೆ ಹಾಕೋತಾ ಇದ್ದೀನಿ.
ಸೊ ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಂಗಂತ ಸೀದ್ಸೋಕೆ ಹೋಗಬೇಡಿ, ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಾದಮೇಲೆ ಪಕ್ಕದಲ್ಲೇ ನಾನು ಕುಕ್ಕರ್ ಆರಿದೆಯಾ ಅಂತೇಳಿ ಚೆಕ್ ಮಾಡ್ಕೊತಾ ಇದ್ದೆ. ಅದೊಂದು 5 ನಿಮಿಷ ಆದಮೇಲೆ ಆರಿತ್ತು. ಸೊ ನೋಡಿದಾಗ ಚೆನ್ನಾಗೇನೋ ಬೆಂದಿತ್ತು ಸಾಫ್ಟಾಗಿ, ಆದರೆ ಸ್ವಲ್ಪ ನೀರೆಲ್ಲ ಇಳ್ದಿತ್ತಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಥರ ಅಂತ ಅನಿಸ್ತು ನನಗೆ. ಅದಕ್ಕೆ ಒಂದ್ಸಲ ಚೆಕ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗದು ಕ್ಲೀನಾಗಿ ಸಾಫ್ಟಾಗಿ ಬೆಂದಿದೆ ಏನು ಅಂತ. ಸ್ವಲ್ಪ ನೀರು ಹಾಕಬೇಕಾಗಿತ್ತು ಅಂತ ಅನಿಸ್ತು. ಅದಕ್ಕೇ ಒಂದು ಬೌಲಲ್ಲಿ ನೀರು ಬಿಸಿಗಿಟ್ಕೋತಾ ಇದ್ದೀನಿ. ತಣ್ಣೀರು ಯಾವತ್ತೂ ಹಾಕೋಕ್ಕೆ ಹೋಗ್ಬಾರ್ದು. ಸೊ ಅದಕ್ಕೆ ಬಿಸಿ ನೀರು ಬಿಸಿಗಿಟ್ಕೊಂಡು ಒಂದು ಗ್ಲಾಸಷ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಸ್ವಲ್ಪ ತೆಳ್ಳಕ್ಕಾಗೋ ತನಕ ಮಿಕ್ಸ್ ಮಾಡ್ಕೊಬೇಕು. ಅದು ಇವಾಗ ನೋಡಿ ಫುಲ್ಲು ಏನು ಗಂಟಿಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇಲ್ಲ ಗಂಟು ಗಂಟು ಬಂತು ಅಂತಂದರೆ ನಾವು ಅದು ಒಗ್ಗರಣೆದೆಲ್ಲ ಹಾಕಬೇಕಂದ್ರೆ ಎಲ್ಲ ಅದು ಟೇಸ್ಟ್ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ. ಸೊ ಇವಾಗ ನಾವು ಫ್ರೈ ಮಾಡ್ಕೊಂಡಿರೋದನ್ನೆಲ್ಲ ನಾವು ಪೊಂಗಲ್ ಏನು ಕೂಗಿಸ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಎಕ್ಸ್ಟ್ರಾಸು ಅಲ್ಲೆಲ್ಲ ಏನಿರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ಹಾಕ್ಕೊಂಡು, ಮತ್ತು ಆ ಪ್ಯಾನ್ಗೂ ಸ್ವಲ್ಪ ನಾನು ಬಿಸಿ ನೀರನ್ನ ಸ್ವಲ್ಪ ಅಲ್ಲಾಡಿಸ್ಬಿಟ್ಟು ಕ್ಲೀನಾಗಿ ಹಾಕ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆನೂ ಕೂಡ ನಂಗೆ ಹೆಲ್ಪ್ ಮಾಡ್ತಾಯಿದ್ರು. ಅಲ್ಲೇ ಪಾತ್ರೆಗಳಿತ್ತು, ಅವರು ಎಲ್ಲ ತೊಳ್ಕೊಂಡು ಕ್ಲೀನಾಗಿ ರೆಡಿ ಮಾಡ್ಕೊತಾಯಿದ್ರು. ಅಷ್ಟರಲ್ಲಿ ನಾನು ಈ ಕಡೆ ತಿಂಡಿ ಮಾಡ್ತಾಯಿದ್ದೆ. ಇವಾಗ ನಾನು ಹಾಕಿರೋ ಫ್ರೈ ಮಾಡಿರೋದನ್ನೆಲ್ಲ ಇನ್ನೊಂದು ಸಲ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಂಟಿರಬಾರ್ದು, ಗಂಟಿದ್ದರೆ ಆಗಲೇ ಹೇಳ್ದಂಗೆ ತುಂಬಾ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ. ಇವಾಗ ತೆಳ್ಳಗಿರೋ ಕನ್ಸಿಸ್ಟೆನ್ಸಿ ಬಂದಿದೆ, ತೀರಾ ಗಟ್ಟಿನೂ ಇಲ್ಲ ಆ್ಯಂಡ್ ತೀರಾ ತೆಳ್ಳಗೂ ಇಲ್ಲ, ಮೀಡಿಯಮ್ ಆಗಿ ಇದೆ. ಇವಾಗ ನನಗೆ ಟೇಸ್ಟ್ ಮಾಡಿ ನೋಡಿದೆ, ಸಾಲ್ಟ್ ಯಾಕೋ ಕಮ್ಮಿ ಇದ್ದಂಗೆ ಅನಿಸ್ತು, ಅದಕ್ಕೆ 1 ಸ್ಪೂನ್ ಸಾಲ್ಟ್ ಹಾಕ್ಕೊಂಡೆ. ನೀವು ಟೇಸ್ಟ್ ನೋಡಿಕೊಂಡು ಅದರ ಅನುಸಾರ ನೀವು ಹಾಕ್ಕೋಬೇಕಾಗುತ್ತೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಾದಮೇಲೆ ಇನ್ನೊಂದು ಸಲ ನಾವು ಕ್ಲೀನಾಗಿ ತಿರುಗಿಸ್ಕೋಬೇಕಾಗತ್ತೆ. ಅದಾದಮೇಲೆ ತುಪ್ಪವನ್ನು ಹಾಕ್ಕೊತಾ ಇದ್ದೀನಿ. ತುಪ್ಪನ ಹಾಕ್ಕೊಬೇಕು, ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಕೊಟ್ಟು ಅವಾಗ ಅಷ್ಟರಲ್ಲಿ ನಾನು ತುಪ್ಪ ಹಾಕೋಬೇಕಾದ್ರೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೆ. ನಾನು ಲಂಚ್ ಬ್ಯಾಗ್ನೂ ಎಲ್ಲ ನಾನು ಅಷ್ಟರಲ್ಲಿ ಪ್ಯಾಕ್ ಮಾಡ್ಕೊಂಡಿದ್ದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಥರ್ಸ್ಡೇ ಮಾರ್ನಿಂಗ್ ವ್ಲಾಗ್. ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ವ್ಲಾಗಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Take care, bye.